Sukta ನ್ಯೂಸ್ಗೆ ಸ್ವಾಗತ. ನಾನು ಪ್ರಜ್ಞಶ್ರೀ ಮುಳೂರು. ರೋಟರಿ ಕ್ಲಬ್ ಫಲ್ಗುನಿ ಸಿದ್ದಕಟ್ಟೆ, ಕರ್ನಾಟಕ ಸರ್ಕಾರಿ ಪಾಲಿಟೆಕ್ನಿಕ್ ಮಂಗಳೂರು, ಸಿಸಿಟೆಕ್ ತಾಂತ್ರಿಕ ಶಿಕ್ಷಣ ಘಟಕ ಮಂಗಳೂರು ಇದರ ಸಹಭಾಗಿತ್ವದಲ್ಲಿ ನಡೆದ ಮೂರು ತಿಂಗಳ ಉಚಿತ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಸಮಾರೋಪ ಸಮಾರಂಭವು ಸೆಪ್ಟೆಂಬರ್ ಇಪ್ಪತ್ತಾರರಂದು ಸಿದ್ದಕಟ್ಟೆ ಪಿಂಕಿ ಟವರ್ಸ್ನಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಬಳಿಕ ಮೂರು ಸಾವಿರ ಮಹಿಳೆಯರಿಗೆ ಹೊಲಿಗೆ ಹಾಗೂ ಫ್ಯಾಷನ್ ಡಿಸೈನಿಂಗ್ ತರಬೇತಿ ನೀಡಿದ ಕುಮಾರಿ ಪ್ರೇಮಾ ಕೆ ಇವರನ್ನ ಸನ್ಮಾನಿಸಲಾಯಿತು. ಹೊಲಿಗೆ ಕಲಿಯಲು ಸ್ಥಳಾವಕಾಶ ಹಾಗೂ ಪ್ರಾಯೋಜಕತ್ವ ನೀಡಿ ಇನ್ನೂರ ಐವತ್ತರಷ್ಟು ಹೊಲಿಗೆ ಯಂತ್ರಗಳನ್ನು ವಿತರಿಸಿದ ಮೈಕಲ್ ಡಿ ಕೋಸ್ತಾ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಗೆ ಲೀನಾ ಥಾಮಸ್ ಲೋಬೋ, ಪ್ರೆಸಿಲ್ಲಾ ಡಿಕೋನಾ ಇವರನ್ನ ಸನ್ಮಾನಿಸಿ ನಂತರ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಲಾಯಿತು. ರೋಟರಿ ಫಲ್ಗುನಿ ಸಿದ್ದಕಟ್ಟೆ ಇದರ ಅಧ್ಯಕ್ಷರಾದ ದುರ್ಗಾದಾಸ್ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರಿ ಪಾಲಿಟೆಕ್ನಿಕ್ ಮಂಗಳೂರು ಇಲ್ಲಿಯ ಪ್ರಾಂಶುಪಾಲರಾದ Narayanaswamy, Rotarian ಪಿಎಚ್ಎಫ್ Ramachandra Shettigar, ಸಿಸಿಟೆಕ್ ತಾಂತ್ರಿಕ ಶಿಕ್ಷಣ ಘಟಕ ಮಂಗಳೂರು ಇದರ manager Ravindra M Keni, Karnataka polytechnic Mangaluru automobile ವಿಭಾಗ ಮುಖ್ಯಸ್ಥ ದೇವರಾಜ್, ರೋಟರಿ ಕ್ಲಬ್ನ ಸದಸ್ಯರಾದ Rotarian Ganesh Shetty, Rotarian Thomas D'Costa, Rotarian Padmanabha, Rotarian Jaison, Rotarian Nonayya Shettigar, Rotarian Pramila, Rotarian Harish, Rotarian Honnaiah Katipalla, K P T ಸಿಬ್ಬಂದಿ ರೊನಾಲ್ಡ್ ಮಿರಾಂದಾ ಮತ್ತಿತರರು ಉಪಸ್ಥಿತರಿದ್ದರು.
ಇಂದಿನ ಕಾರ್ಯಕ್ರಮದಲ್ಲಿ ಎಲ್ಲ ಇಲ್ಲಿ ಮುಖ್ಯ ಅತಿಥಿಗಳು ಒಳ್ಳೆ ಮಾತನಾಡಿದ್ದಾರೆ. ಎಲ್ಲರಿಗೆ ಅವರವರ ಪ್ರೇಮ ಮೇಡಮ್ ಅವರಿಗೆ ಯಾರಿಗೆ ಮುಂಚೆ ಸಹಾಯ ಮಾಡಿದ್ದಾರೆ ಅವರಿಗೆ ಸನ್ಮಾನ. ಪ್ರೇಮ ಮೇಡಮ್ ಅಂದರೆ ಎನ್ನೂರು ಪಡವರಲ್ಲಿ ಸುಂದರ ಶಾಂತಿ ಅಂದಿದ್ದರು, ಒಳ್ಳೆ ಮಾರ್ಗದರ್ಶಕರು. ಅವರ ಮಗಳಾಗಿ ಹುಟ್ಟಿ ಇವರೀಗ ಮೂರು ಸಾವಿರ ಸಿಸ್ಟರ್ ಅವರಿಗೆ ರಾಗಿದ್ದಾರೆ. ಮತ್ತು ಒಳ್ಳೆಯ ಒಂದು ಎಲ್ಲ ಗ್ರಾಮೀಣ ಪ್ರದೇಶ ನಮ್ಮ ರೋಟರಿ ಕ್ಲಬ್ ಅಂದರೆ ಹಣ ಹಣವಂತರು ಕಮ್ಮಿ, ಹೃದಯವಂತರು ಇದ್ದಾರೆ. ಇದರಿಂದ ಒಳ್ಳೆಯ ಕೆಲಸ ಆಗ್ತಾ ಇದೆ. ಇಲ್ಲಿ ಸ್ಥಾಪಕ ಅಧ್ಯಕ್ಷರಾದ ಮೈಕಲ್ ಅವರು, ಗಣೇಶ್ ಅವರವರು, ಅವರಿಗೆ ಏನಾದರೂ ಇಲ್ಲಿ ಇಲ್ಲಿ ರೋಟರಿ ಕ್ಲಬ್ ಅಂದರೆ ಜಾತಿ ಮತ ಇಲ್ಲ, ರಾಜಕೀಯ ಇಲ್ಲ, ಎಲ್ಲ ಸಂ ಎಲ್ಲ ಸಂಸ್ಥೆಯವರನ್ನು, ಎಲ್ಲ ಧರ್ಮದವರನ್ನು ನಮ್ಮ ಊರಿನ ಐದು ಗ್ರಾಮದಲ್ಲಿ ಒಂದು ಫಲ್ಗುಣಿ ಅಂತ ಹೆಸರು ತರಲಿಕ್ಕೆ ಒಳ್ಳೆ ಕೆಲಸ ಮಾಡಿದವರು ಮೈಕಲ್ ಮತ್ತು ಗಣೇಶ್ ಅವರು, ಮತ್ತೆ ಎಲ್ಲ ಸದಸ್ಯರು ಸಹ ಇದ್ದಾರೆ. ಈಗ ನಮ್ಮ ಆರ್ಷ ಮಾಡೋರು ಅವರು ಸಹ ಯಾರು ಕಾಟಿಬಲ್ಲ ಈ ಅಲ್ಲಿ ಬಂದು ಇಲ್ಲಿ ಸಮಾಜ ಸೇವೆ ಮಾಡ್ತಿದ್ದಾರೆ ಮನೆಯವರು. ಹಾಗೆ ಪ್ರೇಮ ಅವರಿಗೆ ಇನ್ನು ಈ ಮೂರು ಸಾವಿರ ಸಿಸ್ಟರ್ ಇದ್ದಾರೆ. ಇದೊಂದು ಐದು ಸ ನೀವೊಂದು ಈಗ ನಮ್ಮ ಟೀಚರ್ ಮಾಡಬೇಕು. ಅಲ್ಲಿ ಮುಂದೆ ಸಹ ಈ ಮೈಕಲ್ ಅವರ ಸಹಕಾರದಿಂದ ರೋಟರಿ ಕ್ಲಬ್ ಅವರೆಲ್ಲ ನಾವು ಸದಸ್ಯರಿಂದ ಮುಂದುವರಿಸ್ತೇವೆ. ಅದಕ್ಕೆ ನೀವೊಂದು ನೀವು ಇಲ್ಲಿ ಒಂದು ಕರೆಕ್ಟ್ ಇಲ್ಲಿ ಒಂದು ತರಬೇತಿ ಕೊಡುವ ಒಂದು ಟೀಚರನ್ನು ನೀವು ಮಾಡಬೇಕು, ಕೊಟ್ಟು ಹೋಗ್ಬೇಕು ಇಲ್ಲಿ ಬಿಟ್ಟು.
ಒಂದು ಹೆಜ್ಜೆಯಿಂದ ಬದಲಾವಣೆ ಆರಂಭ. ಆ ಹೆಜ್ಜೆ ಇಲ್ಲಿಂದಲೇ ಪ್ರಾರಂಭ. ನಾವೆಲ್ಲ ಒಟ್ಟಿಗೆ ಸೇರಿ ಮುಂದಿನ ಭವಿಷ್ಯವನ್ನು ಕಟ್ಟೋಣ. ನಮ್ಮ ಅವಶ್ಯಕತೆ ಇರುವವರ ಜೊತೆ ನಾವು ನಿಲ್ಲುತ್ತೇವೆ. ಹಸಿದವರಿಗೆ ಅನ್ನದ ಜೊತೆ ಪ್ರೀತಿ, ಕಾಳಜಿ, ಬೆಂಬಲ ನೀಡುತ್ತೇವೆ. ಅಗತ್ಯ ಇದ್ದವರ ಬಳಿ ಹೋಗಿ ಶಿಕ್ಷಣ ನೀಡಿ ಅವರ ಬದುಕನ್ನ ಹಸನಾಗಿಸಿ ಕನಸು ನನಸಾಗಿಸುವ ಭರವಸೆ ನೀಡುತ್ತೇವೆ. ಎಲ್ಲ ಹಳ್ಳಿಗಳನ್ನ ಗುರುತಿಸಿ, ಗೌರವಿಸಿ ಕಾಳಜಿ ವಹಿಸುತ್ತೇವೆ. ಪ್ರತಿಯೊಬ್ಬರ ಜೀವನವನ್ನ ಕಾಳಜಿ ಮಾಡುತ್ತೇವೆ, ಯಾಕೆಂದ್ರೆ ಯಾರೂ ಹಿಂದುಳಿಯಬಾರದು. ಪ್ರತಿಯೊಬ್ಬರ ಬದುಕನ್ನ ಗೌರವಿಸುತ್ತೇವೆ, ಯಾಕೆಂದ್ರೆ ಎಲ್ಲರ ಜೀವನವೂ ಅಮೂಲ್ಯ. ಗಿಡಗಳನ್ನ ನೆಟ್ಟು ಹಸಿರು ಬೆಳಕಿನ ಪ್ರಪಂಚ ನಿರ್ಮಿಸುತ್ತೇವೆ. ನಮ್ಮ ಕಾಳಜಿಗೆ ಮಿತಿಯೇ ಇಲ್ಲ. ಪ್ರತಿಯೊಬ್ಬರನ್ನ ಸಬಲೀಕರಣಗೊಳಿಸುತ್ತೇವೆ. ಯಾರೂ ಹಸಿವಿನಿಂದ ಬಳಲಬಾರದು. ಮಹಿಳೆಯರ ಬದುಕು ಬದಲಾದ್ರೆ ಸಮಾಜವೇ ಬದಲಾದಂತೆ. ಮಹಿಳಾ ಸಬಲೀಕರಣ ಮಾಡುತ್ತೇವೆ. ಘನತೆಯಿಂದ ಕಾಳಜಿ ಮಾಡುತ್ತೇವೆ. ಕಲಿಕೆಯಿಂದ ಬದಲಾವಣೆ, ಆ ಬದಲಾವಣೆಯಿಂದ ಪ್ರಗತಿ. ಯುವ ಮನಸ್ಸುಗಳಿಗೆ ಮಾರ್ಗದರ್ಶನ ನೀಡಿ ನಾಯಕತ್ವ ಬೆಳೆಸುತ್ತೇವೆ. ಎಲ್ಲರೂ ಒಟ್ಟಿಗೆ ಸೇರಿ ಕಾಳಜಿ ಮಾಡುತ್ತೇವೆ, ಯಾಕೆಂದ್ರೆ ಒಗ್ಗಟ್ಟು ನಮ್ಮನ್ನ ಗಟ್ಟಿಗೊಳಿಸುತ್ತದೆ. ಸಮಾಜ ಸೇವೆಗೆ ನೀಡುವ ಪ್ರತಿಯೊಂದು ಕೊಡುಗೆಯನ್ನ ನಿಷ್ಠೆಯಿಂದ ಮಾಡುತ್ತೇವೆ. ಇಂದೇ ಬದಲಾಗಿ, ಯಾಕೆಂದ್ರೆ ನಾಳೆ ಇಂದೇ ಆರಂಭವಾಗುತ್ತದೆ. ಪ್ರತಿ ಸಾಮರ್ಥ್ಯವನ್ನ ಗಣನೆಗೆ ತೆಗೆದುಕೊಳ್ಳುತ್ತೇವೆ. ಪ್ರತಿ ಸಹಾಯವೂ ಗಣನೀಯ. ಪ್ರತಿ ಸಹಾಯವೂ ಬದಲಾವಣೆ ತರುತ್ತದೆ. ಶಿಕ್ಷಣ ಸಬಲೀಕರಣಕ್ಕೆ ದಾನಿಗಳಾಗಿ ಲೋಬೋ ಫೌಂಡೇಶನ್. ಬೆಳವಣಿಗೆ ಹಾಗೂ ಬದಲಾವಣೆಗೆ ಜೊತೆಗಿರೋಣ. ಉತ್ತಮ ಭವಿಷ್ಯವನ್ನು ಕಟ್ಟೋಣ.